ಲವರ್ ಜೊತೆ ಸೇರ್ಕೊಂಡು ಪುಟ್ಟ ಮಗುವಿಗೆ ಮನ ಬಂದಂತೆ ಹಲ್ಲೆ ಮಾಡಿದ್ದಾರೆ. ಬೆಳಗ್ಗೆಯಿಂದ ಸಂಜೆಯವರೆಗೂ ಮನೆಯಲ್ಲಿ ಕೂಡಿ ಹಾಕಿ ಚಿತ್ರಹಿಂಸೆಯನ್ನು ಕೊಟ್ಟಿರುವಂತಹ ಪಾಪಿ ತಾಯಿ. ಸಿಲಿಕಾನ್ ಸಿಟಿಯಲ್ಲಿ ಅಮಾನುಷ ಕೃತ್ಯ ಬೆಳಕಿಗೆ ಬಂದಿದೆ. ಮಗುವಿಗೆ ಗಾಯ ಆಗಿದೆ. ಈಕೆ ಹೆತ್ತಮ್ಮನ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ಳುತ್ತೆ. ನೋಡಿ, ಲವರ್ ಜೊತೆ ಸೇರ್ಕೊಂಡು, ಈಕೆಗೆ ಲವರ್ ಬೇರೆ ಕೇಳು, ಲವರ್ ಜೊತೆ ಸೇರ್ಕೊಂಡು ಮಗುವಿಗೆ ಮನ ಬಂದಂತೆ ಹಲ್ಲೆಯನ್ನು ಮಾಡಿದ್ದಾರೆ. ಬೆಳಗ್ಗೆಯಿಂದ ಸಂಜೆಯವರೆಗೂ ಆ ಪುಟ್ಟ ಮಗುವನ್ನ ಕೂಡಿ ಹಾಕಿ ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಆಗಿರುವಂಥ ಅಮಾನುಷ ಕೃತ್ಯ ಈ ಒಂದು ಕೃತ್ಯ ಈಗ ಬೆಳಕಿಗೆ ಬಂದಿದೆ. ಮಗುವಿಗೆ ಗಾಯ ಆಗಿದೆ. ಹೆತ್ತ ಮಗುವನ್ನ ಈ ರೀತಿಯಾಗಿ ಚಿತ್ರಹಿಂಸೆ ನೀಡ್ತಾರೆ ಅಂತಂದ್ರೆ ಮನುಷ್ಯ ಜಾತಿಗೆ ಸೇರಿದಾರ ಇವರು? ಮನುಷ್ಯರ ಇವರು? ಪ್ರಜ್ಞೆ ಜ್ಞಾನ ಇಲ್ವಾ ಇವರಿಗೆ? ಹೆತ್ತ ಕರುಳು ಅನ್ನೋದು ಗೊತ್ತಿಲ್ವಾ? ಇಂಥವ್ರಿಗೆ ತಾಯಿ ಅಂತ ಕರಿಬೇಕಾ? ತಾಯಿ ಅಂತಂದ್ರೆ ದೇವರು ಅಂತೇಳಿ ನಾವು ಪೂಜಿಸ್ತೀವಿ, ಆದ್ರೆ ಇಂಥ ತಾಯಿ ಬೇಕಾ ಅಂತೇಳಿ.
ಸೋನು, ಯಾಕೆ ಏನಾಯ್ತಮ್ಮ ಕೈ? ಯಾರಮ್ಮ ಹಬ್ಬು ಮಾಡಿರೋದು?
ಬೆಳಗ್ಗೆಯಿಂದ ರಾತ್ರಿಯವರೆಗೂ ಆ ಮಗುವನ್ನ ಲಾಕ್ ಮಾಡಿದ್ದಾರೆ ಈ ಪಾಪಿ ತಾಯಿ. ಕಟ್ಟಿಗೆಯಿಂದ ಹಲ್ಲೆ ಮಾಡಲಾಗಿದೆ, ಮೈ ತುಂಬ ಗಾಯ ಆಗಿದೆ, ಕಚ್ಚಿದ ಮಾರ್ಕ್ ಕೂಡ ಇದೆ. ಈ ರೀತಿ ಎಂಥ ಮನಸ್ಥಿತಿ ಅಂತೇಳಿ ನೋಡಿ, ಕೈ, ಕಾಲು, ಬೆನ್ನು, ಎದೆಯ ಮೇಲೆ ಗಾಯದ ಕಲೆ ಹಾಗೇ ಇದೆ. ಚಿಕ್ಕ ಮಗುವಿನ ಮರ್ಮಾಂಗವನ್ನ ಕಚ್ಚಿ ಕಿರಾತಕರಿಂದ ಚಿತ್ರಹಿಂಸೆ ಕೊಡಲಾಗಿದೆ. ಏನ್ ಹೇಳಬೇಕು ಇಂಥ ಪಾಪಿ ತಾಯಿಗೆ ಅಂತೇಳಿ. ಈತನ ಜೊತೆ ಅಂದ್ರೆ ಈಕೆಯ ಜೊತೆಗೆ ಇನ್ನೊಬ್ಬ ಸೇರ್ಕೊಂಡಿದ್ದಾನೆ, ಈಕೆಯ ಲವರ್ ಅಂತೆ. ಈ ಮುಖಕ್ಕೆ ಲವರ್ ಬೇರೆ ಕೇಡು, ಈ ಮುಸುಡಿಗೆ.
ಏನ್ ನಿನ್ನ ಹೆಸರು? ಏನ ಸೋನು? ಯಾಕೆ ಏನಾಯ್ತಮ್ಮ ಕೈ? ಯಾರಮ್ಮ ಹಬ್ಬು ಮಾಡಿರೋದು? ಮಮ್ಮಿ. ಹೌದಾ? ಅಯ್ಯೋ ಅಯ್ಯೋ, ಹಬ್ಬು ನೋಯ್ತಿದ್ಯಾ?
ಇಲ್ಲಿ ಇಲ್ಲಿ ಇಲ್ಲಿ. ಹಿಂಗೆ ತಿರ್ಗ್ಸಮ್ಮ.
ಹ್ಞೂ, ಏನಕ್ಕೆ ಮಾಡಿದ್ರು?
ಹಿಂಗೆ ತಿರ್ಗ್ಸ್ ಪಾಪ, ಹಿಂಗೆ ತಿರ್ಗ್ಸಮ್ಮ.
ಪಪ್ಪು, ಹೆಂಗಮ್ಮ ಹಬ್ಬು ಆಗ್ತಿದ್ಯಾ?
ಹಿಂಗೆ ಹೊಡೆದ್ರು ಅಂತ.
ಹೆಂಗ್ ಹೊಡೆದ್ರು ಬಂಗಾರ? ಅಂಕಲ್ಲು? ಯಾವ ಅಂಕಲ್ಲು? ಹೌದಾ? ಓ, ಅಮ್ಮ ಏನು ಬೈಲಿಲ್ಲ ನಿಂಗೆ? ಹೌದಾ? ಹೋಗು ಅಂದ್ಬಿಟ್ರಾ? ಮಮ್ಮು ತಿಂದ? ಹೌದಾ? ಯಾರಂಗಂದಿದ್ ಬೇಡ ಅಂತ? ನಿಮ್ಮಮ್ಮ ನಿನ್ನನ್ನ ಬೇಡವಂತ ನೀನು? ಏನಕ್ಕಂತೆ?
ಹ. ಹಂಗ? ಓ ಸರಿ ಕಂದಮ್ಮ. ಇವಾಗ ಏನ್ ಮಾಡ್ತೀಯ? ಇವಾಗ ನನ್ ಜೊತೆ ಬರ್ತೀಯಾ? ಹಾ? ಮೊಮ್ಮು ತಿಂದ? ಹಾ? ಮೊಮ್ಮು ತಿಂದ? ಹ್ಮ್? ತಿಂದ. ಎಲ್ಲೋಯ್ತು ಇವಾಗ ಅಮ್ಮ? ಏನ್ ನಿನ್ನ ಹೆಸರು? ಏನ? ಸೋನು. ಯಾಕೆ, ಏನಾಯ್ತಮ್ಮ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.